Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗು ಶನಿವಾರದ ಒಂದು ವ್ಲಾಗು. ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಲ್ಮೋಸ್ಟ್ ನಾನು ಬೆಳಗ್ಗೆ 6 ಗಂಟೆಯಿಂದನೇ ತಯಾರಾಗ್ತಾ ಇದ್ದೀನಿ. ಶುಕ್ರವಾರದ ಒಂದು ವ್ಲಾಗು ಅಂತ ಅಂದರೆ ನಾನು ನಿಂಬೆಹಣ್ಣಿನ ಆರತಿ ಮಾಡೋದಕ್ಕೆ ಅಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ, ಹಂಗಾಗ್ಬಿಟ್ಟು ಬೇಗ ಎದ್ದು ನಾನು ನಿನ್ನೆ ಶುಕ್ರವಾರ ಬೇಗ 3, 3:30ಗೆ ಎದ್ದು ನಂದು ವೀಡಿಯೋ ಅಪ್ಲೋಡ್ ಮಾಡೋದಿತ್ತು. ಮನೆದು ಕಸ ಮುಸುರೆ ನೆಲ ಎಲ್ಲ ಇನ್ನೊಮ್ಮೆ ಏನೇನಿದೆಯೋ ಎಲ್ಲ ಸಣ್ಣ ಪುಟ್ಟ ಕೆಲಸ ಎಲ್ಲ ನೋಡ್ಕೊಂಬಿಟ್ಟು ನಾನು ಸುಮಾರು 8:30 ಮೇಲೆ ದೇವಸ್ಥಾನಕ್ಕೆ ಹೋಗಿ ನಾನು ನಿಂಬೆಹಣ್ಣಿನ ಆರತಿ ಮಾಡ್ಕೊಂಡು ಬಂದೆ. ಇದು ಹಂಗೇನಿಲ್ಲ, ಶನಿವಾರ ನಾನು ಸುಮ್ಮನೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರೋ ಅಂಥದ್ದು. ಹಾಗಾಗಿ ನಾರ್ಮಲಾಗಿ 6 ಗಂಟೆಯಿಂದನೇ ಕಾಫಿ ಕುಡಿದ ನಂತರನೇ ನಾನು ಎಲ್ಲ ಮನೆ ಎಲ್ಲ ನೀಟ್ ಮಾಡ್ಕೊಂಡು ನೆಲ ಕಾರಣೆ ಎಲ್ಲ ಮಾಡಿಕೊಂಡು ಕಸ ಮುಸುರೆ ಏನಿದೆಯೋ ಎಲ್ಲ ಇದು ಮಾಡಿಕೊಂಡು ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಇನ್ನು ತಿಂಡಿ ಮಾಡೋದಕ್ಕಾದರೆ ಮಾಡೋಣ, ಇಲ್ಲಾಂದರೆ ಇಲ್ಲ ಅಂತೇಳ್ಬಿಟ್ಟು 2 ಆಪ್ಷನ್ ಇದ್ದಾವೆ. ಪಲಾವ್ ಮಾಡೋದು ಅಥವಾ ಟೊಮೊಟೊ ಬಾತ್ ಮಾಡೋದು ಅನ್ನೋದು ಒಂದು ಆಪ್ಷನ್ನು. ನನಗೆ ಪಲಾವ್ ಮಾಡೋಣ ಅಂತ ಒಂದು ಕಡೆಗೆ ಅನಿಸಿದ್ರೆ ಟೊಮೊಟೊ ಬಾತ್ ಮಾಡಿ ತುಂಬಾ ದಿನ ಆಗೋಯಿತು. ಇಲ್ಲಿ ಬಂದಾಗಿಂದ ನಾವು ಜಾಸ್ತಿ ಟೊಮೊಟೊ ಬಾತೇ ಮಾಡಿಲ್ಲ. ಹಾಗಾಗಿ ನನ್ನ ಮಗಳಿಗೆ ಟೊಮೊಟೊ ಬಾತ್ ಮಾಡಿಕೊಡೋಣ ಅಂಥೇಳಿ ಬೇರೆ ದೋಸೆ ಅಥವಾ ಇಡ್ಲಿ ಇನ್ನೊಂದು ಮತ್ತೊಂದು ಈ ಥರದ್ದು ಯಾವುದಾದ್ರೂ ಮಾಡ್ಬೋದು. ಅದು ಮಾಡೋಣ ಅಂತಂದರೆ ನನ್ನ ಮಗಳು ತಿಂಡಿಯಲ್ಲಿ ಇಷ್ಟನೇ ಪಡೋದಿಲ್ಲ, ನಾನು ಒಬ್ಬಳೇ ತಿನ್ನಬೇಕಾಗುತ್ತೆ ಪೂರ್ತಿ. ಅವಳಂತೂ ಒಂದೋ ಎರಡೋ ಮುಟ್ಟಿ ಉಪವಾಸ ಇದ್ರೂ ಕೂಡ ಅವಳು ಮತ್ತೆ ತಿರ್ಗಾ ದೋಸೆ ಮುಟ್ಟೋಕ್ಕೆ ಹೋಗೋದಿಲ್ಲ. ಹೆಂಗೂ ಅದ್ರ ಜೊತೆಗೆ ಸೈಡಿಗೆ ನಾನು ಅನ್ನ ಮಾಡಲೇಬೇಕು. ಹಂಗಾಗಿ ನಾನು ಜಾಸ್ತಿ ತಿಂಡಿ ಅಂತ ಆಪ್ಷನ್ ಬಂದಾಗ ನಾನು ಚಿತ್ರಾನ್ನ ಅಥವಾ ಪುಳಿಯೋಗರೆ, ಬೇರೆ ಇದೇ ಥರ ಪಲಾವು ಅಥವಾ ಬಿರಿಯಾನಿ ಈ ಥರದ್ದನ್ನೇ ನಾನು ಟ್ರೈ ಮಾಡ್ತಾಯಿರ್ತೀನಿ. ದಿನಾಲೂ ಬಿರಿಯಾನಿ ಮಾಡೋಷ್ಟು ನನ್ನ ಕೈಲಿ ಆಗೋದಿಲ್ಲ ಹೇಳಿದ್ದು. ಬಟ್ ಆಪ್ಷನ್ನಲ್ಲಿ ರೈಸ್ ಐಟಮ್ಸ್ ಅಂತ ಏನು ಬರುತ್ತಲ್ವ, ಅದರಲ್ಲಿ ಈ ಥರ ಒಂದು ರೈಸ್ ಐಟಮಲ್ಲಿ ಏನು ಮಾಡ್ಬೋದೋ ಅದನ್ನೆಲ್ಲದನ್ನು ನಾನು ನನ್ನ ಮಗಳಿಗೆ ಮಾಡಿಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನೆಲ ಎಲ್ಲ ತೊಳೆದಿದ್ದಾಯಿತು, ಮನೆ ಇಷ್ಟು ನೀಟಾಗಿ ಆಗಿದೆ. ಬಾಗಿಲು ತೊಳೆದು ರಂಗೋಲಿ ಎಲ್ಲ ಬಿಟ್ಟು ಬಟ್ಟಿಟ್ಟು ಹೂವು ಇಟ್ಟು ಎಲ್ಲ ಇಷ್ಟು ನೀಟ್ ಮಾಡ್ಕೊಂಡಿದ್ದೀನಿ. ಸುಮಾರು 6:30 6:45 ಅಷ್ಟರೊಳಗೆ ಆಗಿದೆ. ನೋಡಿ, ನಾನಿವತ್ತು ಈ ರಂಗೋಲಿ ಬಿಟ್ಟಿದ್ದೀನಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಲ್ಲಿ. ನಾನು ಯಾವುದೋ ಒಂದು ಬಿಡೋಕ್ಕೋಗಿ ಈ ಡಿಸೈನ್ ಆಗೋಯಿತು. ಮಾಮೂಲಿ ನಾರ್ಮಲ್ ಚುಕ್ಕಿ ರಂಗೋಲಿ ಇಡೋಕ್ಕೋಗಿ ನಾನು ಒಂದು ಸ್ವಂತ ಒಂದು ಡಿಸೈನ್ ಮಾಡಾಕ್ದೆ. ಸ್ನಾನನೂ ಕೂಡ ಆಯಿತು. ಇವಾಗ ಪೂಜೆ ಮಾಡಿ ಮನೆಯಲ್ಲಿ ಒಂದು ಪೂಜೆ ಅಂತ ಆಗಿಬಿಟ್ರೆ, ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ರೆ ಮತ್ತೆ ಮನೇಲಿ ನಾವು ನಿಧಾನಕ್ಕೆ ತಿಂಡಿ ಮಾಡ್ಕೋಬೋದು. ಆಲ್ಮೋಸ್ಟ್ ತಿಂಡಿ ಮಾಡಿಡೋಣ ಅಂತ ಅಂದ್ಕೊಂಡೆ. ನಾನು 6 ಗಂಟೆಗೆ ಎದ್ದಿದ್ದರಿಂದ ನನಗೆ ತಿಂಡಿ ಮಾಡೋಷ್ಟು ಟೈಮ್ ಸಿಗಲಿಲ್ಲ. ಸ್ನಾನ ಮಾಡೋಷ್ಟೊತ್ತಿಗೆ 8 ಗಂಟೆ ಆಗೋಗಿತ್ತು. ನಾನು ಇಲ್ಲಿಂದ ಬಿಡೋ ಅಷ್ಟೊತ್ತಿಗೆ 8:45 ಆಗೋಗಿತ್ತು. ರೆಡಿಯಾಗಿ ಹೋಗೋದ್ರಿಂದ ಹಂಗಾಗ್ಬಿಟ್ಟು ನಾನು ತಿಂಡಿ ಮಾಡೋಕ್ಕಾಗಲಿಲ್ಲ. ಏನೇ ಅಂದ್ರೂ ಒಂದು 8 ಗಂಟೆಯಿಂದ 9 ಗಂಟೆ ಒಳಗೆ ದೇವಸ್ಥಾನಕ್ಕೆ ಹೋಗಬೇಕು, ಅಷ್ಟರೊಳಗೆ ಮನೇಲಿ ಪೂಜೆ ಆಗಬೇಕು. ಅದಕ್ಕಿಂತ ಮುಂಚೆನೇ 6 ಗಂಟೆ ಒಳಗೆ ಪೂಜೆ ಆಗಬೇಕು ಮನೆಯಲ್ಲಿ. ದೇವಸ್ಥಾನಕ್ಕೂ ಆದರೆ 8ರಿಂದ 9 ಗಂಟೆ ಒಳಗೆ ಹೋದ್ರೇ ಚೆಂದ. 9:30, 10 ಗಂಟೆ, 10:30 ಹಿಂಗೆ ಹೋದರೆ ನನಗೂ ಕೂಡ ಇಷ್ಟನೇ ಆಗೋದಿಲ್ಲ. ಮೋಸ್ಟ್ಲಿ ಯಾರಿಗೂ ಆ ಥರದೊಂದು ದೇವಸ್ಥಾನದಲ್ಲಿ ಪೂಜೆ ಅಷ್ಟ್ರ ಮೇಲೆ ಕೆಲವ್ರಿಗೆ ಮಾಡೋದು ಇಲ್ಲ. 10 ಗಂಟೆ ಒಳಗಡೆ ಅಷ್ಟೇನೆ ಪೂಜೆ ಎಲ್ಲ ಪೂಜಾರಪ್ಪರು ಕೂಡ ಇರೋದು ದೇವರಿಗೆ ಪೂಜೆ, ಪೂಜಾರಪ್ಪರು ಪೂಜೆ ಮಾಡ್ತಿರೋದು. ಹಣ್ಣು ಕಾಯಿ ತೊಗೊಂಡೋದ್ರೆ ಅಷ್ಟರೊಳಗೆ ಮಾತ್ರ ಇರ್ತಾರೆ, ಅದ್ರ ಮೇಲೆ ಇರೋದಿಲ್ಲ 10, 10:30 ಮೇಲೆ. Hi friends, welcome back to my channel. ಇವಾಗ ಶನಿವಾರದ ಒಂದು ಪೂಜೆನೂ ಕೂಡ ಆಯಿತು. ನಾನು ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಸುಮಾರು ದೇವಸ್ಥಾನಕ್ಕೆ ನಾನು ಹೋಗಿ ಒಂದು ತಿಂಗಳ ಮೇಲಾಗೋಯ್ತು. ಯಾವ ದೇವಸ್ಥಾನಕ್ಕೆ ಅಂತಂದರೆ ಶನಿಮಹಾತ್ಮ ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇದ್ದೆ ಅಲ್ವಾ. ನಾನು ಹಳ್ಳಿಲಿದ್ದಾಗ ಶುಕ್ರವಾರ ದುರ್ಗಮ್ಮ ದೇವಸ್ಥಾನಕ್ಕೆ ಮತ್ತು ಶನಿವಾರ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ ಜಾಸ್ತಿ. ಬಟ್ ದೇವ್ರನ್ನ ನಂಬಾರ್ದು ಅಂತ ನಾನು ಅನಿಸುತ್ತೆ. ಬಟ್ ಆದರೆ ದೇವ್ರನ್ನ ಒಂದು ಇರಲಿ ಅಂತ ಒಂದು ಬೇಸಿಕ್ ಏನಿರುತ್ತೋ ಅದ್ರ ಮೇಲೆ ನಾನು ಒಂದು ನಮಸ್ಕಾರನೂ ಕೂಡ ಹಾಕ್ತೀನಿ. ಎಷ್ಟೇ ಕಷ್ಟ ಆಗಲಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬರ್ತೀನಿ. ಅದು ಯಾವುದೇ ದೇವ್ರ ಮೇಲೂ ಕೂಡ ಡಿಪೆಂಡ್ ಆಗಿಲ್ಲ, ಯಾವುದೋ ದೇವ್ರು ಇದ್ದಾನೆ ಅಂತ ನಾನು ಬಲವಾಗಿ ನಾನು ನಂಬಿಯೂ ಇಲ್ಲ. ನಮ್ಮ ಹಣೆ ಬರ ಜೀವನ ಬದಲಾಗಬೇಕಾಗಿದ್ದರೆ ಯಾವತ್ತೋ ಬದಲಾಗಬೇಕಾಗಿತ್ತು. ಇದ್ದಿದ್ದ ಕಷ್ಟ ಇದ್ದೇ ಇರುತ್ತೆ, ಯಾವುದೇ ಕರಗೋದಿಲ್ಲ. ಯಾಕೆ ಯಾವುದನ್ನೇ ಆಗಲಿ ನೆಗ್ಲೆಕ್ಟ್ ಮಾಡಬಾರ್ದು ಅಂತ ಒಂದು ನಮಸ್ಕಾರ ಅಷ್ಟೇನೆ. ಇವಾಗ ನಾನು ಏನು ತಿಂಡಿ ರೆಡಿ ಮಾಡಿಲ್ಲ, ಪೂಜೆ ಅಂತೂ ಆಯಿತು. ಈಗ ಪೂಜೆ ಆಯಿತು, ಸ್ನಾನ ಆಯಿತು, ಪೂಜೆ ಆಯಿತು, ತಿಂಡಿನ ರೆಡಿ ಮಾಡಬೇಕು. ಟೈಮ್ ಬಂದು ಎಷ್ಟಾಗಿದೆ ಗೊತ್ತಿಲ್ಲ, ನೋಡಿಲ್ಲ. ಟೈಮ್ ಬಂದು ಆಲ್ರೆಡಿ ಇವಾಗಲೇ 8:30 ಆಗೋಯ್ತು. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಆಮೇಲೆ ಎಷ್ಟೊತ್ತು ತಿಂಡಿ ಮಾಡೋದು, ತಿಂಡಿ ಮಾಡ್ತೀನಿ. ಇಲ್ಲ ಅಂತಂದರೆ ಒಂದೇ ಸಲ ದಂಟಿಂದ ಬಸ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ದಂಟಿನ ಸೊಪ್ಪು ತಗೊಂಬಂದಿದ್ದೆ ಅಲ್ವಾ, ಒಂದು ದೊಡ್ಡದು, ಅದು ಎಂದೂ ನಾನು ನೋಡೇ ಇಲ್ಲ ಆ ಥರ ಒಂದು ದೊಡ್ಡ ಒಳ್ಳೆ ಗಿಡದ ಥರ ಇದೆ. ಅದು ಬೇರು ಸಮೇತ ತಂದಿದ್ದಾರೆ, ದಪ್ಪ ದಂಟು ಇದೆ. ಅದನ್ನು ಸಣ್ಣಗೆ ಸ್ಲೈಸ್ ಮಾಡಿ ಅದನ್ನು ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಗ್ಬೋದು. <laughs> ಈಗಲೇ ಆಲ್ರೆಡಿ 8, 8:30 ಆಗಿದೆ. ನಾನು ಬಂದು ಅದನ್ನೆಲ್ಲ ದಂಟಿನ ಸೊಪ್ಪಿನ ಸಾರು ಮಾಡ್ತೀನಿ, ಅದು ಸ್ವಲ್ಪ ಲೇಟ್ ಆಗುತ್ತೆ. ಹಂಗಾಗ್ಬಿಟ್ಟು ಬಂದ ತಕ್ಷಣ ಸ್ವಲ್ಪ ಪಲಾವು ಅಥವಾ ಟೊಮಟೊ ಬಾತು ಏನಾದರೂ ಒಂದು ತಿಂಡಿ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಮಧ್ಯಾಹ್ನಂಗೆ ಮಾಡಿದರೆ ಬೆಟರು ಅಂತ ಅನಿಸುತ್ತೆ. ಇಲ್ಲಾಂದರೆ ಇಷ್ಟೊತ್ತಿಗೆ ತಿಂಡಿ ಆಗಿದ್ದರೆ ಏನೋ ಒಂದು ಓಕೆ ಅನ್ಬೋದಾಗಿತ್ತು. ಹಾಗಾಗಿ ನನ್ನ ಮಗಳಿಗೆ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ಕಲೆಕ್ಷನ್ ತೆಗ್ದೆ, ಇವಾಗ ಕಲೆಕ್ಷನ್ ಕೊಡಬೇಕು. ಹೋಗ್ಬಿಟ್ಟು ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಬೇಗ ತಿಂಡಿ ಮಾಡಿಬಿಡ್ತೀನಿ. ಇಲ್ಲಾಂದರೆ ಸಾಂಬಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ನಿನ್ನೆ ಏನು ಅಂದ್ಕೊಂಡಿದ್ದೆ ಅಂದರೆ ಸಾಂಬಾರೇ ಮಾಡಿಬಿಡೋಣ, ಬೆಳಗ್ಗೆನೇ ಸಾಂಬಾರು ಮಾಡಿದರೆ ಬೆಳಿಗ್ಗೆ ದಂಟಿನ ಸೊಪ್ಪಿನ ಬಸ್ಸಾರು ಮಾಡಿದರೆ ಬೆಳಿಗ್ಗೆ ಸಾಯಂಕಾಲಕ್ಕೂ ಮಧ್ಯಾಹ್ನಕ್ಕೂ ಫುಲ್ ಆಗುತ್ತೆ ಅಂಥೇಳಿ ಇವಾಗ ಲೇಟ್ ಆಯಿತು. ಸಾಂಬಾರು ಬಸ್ಸಾರು ಮಾಡೋದಂದರೆ ಒಂದು ಚಿಕನ್ ಸಾಂಬಾರು ಮಾಡಿದಷ್ಟು ಟೈಮ್ ತಗೊಳುತ್ತೆ. ಹಂಗಾಗಿ ನನಗೆ ಇಷ್ಟೊತ್ತು ಟೈಮ್ ಆಯಿತು ಅಂತಂದರೆ ನಂಗೆ ಆಗೋದಿಲ್ಲ ಮಾಡೋದಕ್ಕೆ. ಇವಾಗ ತಿಂಡಿ ಮಾಡಿಬಿಡ್ತೀನಿ ಬಂದು, ಟೊಮಟೊ ಬಾತ್ ಅಥವಾ ಒಂದು ಪಲಾವ್ ಏನಾದರೂ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಮಾಡಿ ಆಮೇಲೆ ನೆಕ್ಸ್ಟ್ ಮಧ್ಯಾಹ್ನ ಮೇಲೆ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಓಕೆ ಫ್ರೆಂಡ್ಸ್, ರೆಡಿಯಾಗಿ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಮತ್ತೆ ಸಿಗ್ತೀನಿ. ಓಕೆ, ಬಾಯ್. ನಾನಿವತ್ತು ಹೇರ್ನ ಬಿಟ್ಕೊಂಡು ಪೋನಿನೂ ಕೂಡ ಹಾಕಿಲ್ಲ, ಒಂದು ಕ್ಲಿಪ್ಪನ್ನು ಕೂಡ ಹಾಕಿಲ್ಲ. ಹೇರ್ ಬಿಡೋಣ ಅಂತ ಅಂದ್ಕೊಂಡು ಹೇರ್ ಸ್ಟ್ರೈಟ್ ಮಾಡಿದ್ದೆ. ಆ ಹೇರ್ ಸ್ಟ್ರೈಟ್ ಬಂದು ಅದು ಅಂಥ ಕ್ವಾಲಿಟಿದಲ್ಲ. ಎಷ್ಟೇ ಹೇರ್ ಸ್ಟ್ರೈಟ್ ಮಾಡಿದರೂ ಕೂಡ ಅದಷ್ಟೊಂದು ಇಲ್ಲಿ ಈ ಒಂದು ಶಿರಾದಲ್ಲೇ ತೊಗೊಂಡಿದ್ದಂಥದ್ದು, 2000 ಕೊಟ್ಟು ತಗೊಂಡಿದ್ದಂಥದ್ದು. ಲಾಕ್ಡೌನು ಇತ್ತಲ್ವ ಆ ಟೈಮಲ್ಲಿ ಆವಾಗ ನಾನು ತಗೊಂಡಿದ್ದಂಥದ್ದು ಹೇರ್ ಸ್ಟ್ರೈಟ್. ಅದು ಅಷ್ಟು ಸ್ವಲ್ಪ ತಿರುತ್ತೆ, ಮತ್ತು ತಿರ್ಗಾ ಹಂಗೆ ಏನಿದಾವೋ ನಮ್ಮ ರಿಂಕಲ್ಸ್ ಕೂದಲು ಅನ್ನೋದು ಅದು ಹಂಗೆ ಸುತ್ಕೊಂಬಿಡುತ್ತೆ. ಅದು ಕ್ವಾಲಿಟಿದೆಲ್ಲ ಫಿಲಿಪ್ಸ್ದೆಲ್ಲ ಇನ್ನೊಂದೆಲ್ಲ ನಾನು ತಗೋಬೇಕಲ್ಲ ಅಂತೇಳಿ ತಗೊಂಡೆ. ಒಂದು ಒಳ್ಳೆಯ ಸಿಟಿಯಲ್ಲಿ ತುಮಕೂರು ಅಥವಾ ಬೆಂಗಳೂರು, ಮೈಸೂರು ಈ ಥರ ಒಂದು ಒಳ್ಳೆ ಸಿಟಿಯಲ್ಲಿ ತಗೊಂಡಿದ್ರೆ ಒಂದು ಒಳ್ಳೇದು ಕ್ವಾಲಿಟಿ ಸಿಗ್ತಿತ್ತು ಏನೋ.
ಏನಿಲ್ಲ, ಸ್ವಲ್ಪ ಈ ಸ್ವಲ್ಪ ಏನು ಮಾಡಿದೆ ಅಂದರೆ, ಚಿಕ್ಕದು ಕುತ್ಕೊಂಡಿದ್ದೀನಲ್ಲ, ಆ ಚಿಕ್ಕ ಕ್ಲಿಪ್ಪ
ಅದಕ್ಕೆ ಇಲ್ಲೇನು ತಗೊಳ್ಳೇಬಾರ್ದು ಅನ್ನೋ ಅಷ್ಟು ಬೇಜಾರಾಗುತ್ತೆ ಒಂದೊಂದು ಸಲ. 2000 ಅಂದರೆ ಸುಮ್ಮನೆ ಅಲ್ಲ, ಆ ಟೈಮಲ್ಲಿ ಬಾಯಿಗೆ ಬಂದಂಗೆ ದುಡ್ಡು ಕೇಳಿಬಿಡ್ತಾರೆ.
ಸ್ವಲ್ಪ
ಹೌದಾ ಇದು ಒಳ್ಳೇದಾ ಅಂತ ತೊಗೊಂಡ್ಬಿಟ್ವಿ, ಅಂಥ ಕ್ವಾಲಿಟಿದಲ್ಲ ಅಂತ ಒಂದು ಬ್ರ್ಯಾಂಡೆಡ್ಡು ಅಲ್ಲ ಅಂತ ಕಾಣುತ್ತೆ, ಸ್ವಲ್ಪ ತಿರುತ್ತೆ ಅಷ್ಟೇ. ಅದನ್ನೇ 4 ವರ್ಷದಿಂದನೂ ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವತ್ತು ಹೇರ್ ಹಿಂಗೆ ಬಿಡೋಣ ಅಂತೇಳಿ ಸ್ಟ್ರೈಟ್ ಮಾಡಿದ್ರೆ ಇಷ್ಟರ ಮಟ್ಟಿಗೆ ಇರುತ್ತೆ. ನೋಡೋಣ ಯಾವ ಥರ ಕಾಣ್ತಾಯಿದೆ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ವಿ ಶೇಪಲ್ಲಿ ಫುಲ್ ಕಟ್ ಮಾಡ್ಕೊಳ್ಳೋಣ.
ಬೇಗ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀನಿ, ಟೈಮ್ ಆಗಿಬಿಡುತ್ತೆ, ಬೇಗ ಹೋಗಿ ಬರಬೇಕು. ನನಗೇನಂದರೆ 9 ಗಂಟೆ ಒಳಗಡೆ ನಾವು ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರಬೇಕು ಮನೆಗೆ. 8:30ರಿಂದ 9 ಗಂಟೆ ಒಳಗೆ ಪೂಜೆ ಇದ್ದರೆ ಚೆನ್ನಾಗೆ ಅಂತ. 10 ಗಂಟೆ ಮೇಲೆ ಅಥವಾ 10 ಗಂಟೆ ಹತ್ತತ್ರ ಆಯಿತು ಅಂದರೆ ನಂಗೆ ಇಷ್ಟನೇ ಆಗಲ್ಲ. ತೀರ 10 ಗಂಟೆ ಮುಟ್ಟಲೇಬಾರ್ದು, ಅಷ್ಟರೊಳಗೆ ನನ್ನ ಪೂಜೆ ಗೀಜೆ ಎಲ್ಲ ಆಗಬೇಕು, ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅನ್ನೋ ಒಂದು ಆಸೆ. ನನ್ನ ಮಗಳಿಗೆ ಬಾಯ್ ಮಾಡಿದೆ, ನನ್ನ ಮಗಳು ಕೂಡ ಆಯಿತು ಹೋಗಿ ಬರಮ್ಮ ಅಂತೇಳಿ ಕಳಿಸಿದ್ಲು. ನಾನು ಜಾಸ್ತಿ ಡಬಲ್ ಹೊಡೆಯೋದಿಲ್ಲ ಅವಳಿಗೆ, ಅದಕ್ಕೋಸ್ಕರ ಅವಳು ಬರ್ತೀನಿ ಅಂತ ಹಠನೂ ಮಾಡೋದಿಲ್ಲ. ಪಾಪ ಅವಳು ಒಬ್ಬಳೇ ಇರೋದಕ್ಕೆ ಬೇಜಾರನ್ನು ಮಾಡ್ಕೊತಾಳೆ. ನೋಡಿ ಇವಾಗ ದೇವಸ್ಥಾನ ಚೆನ್ನಾಗಿ ಪೇಂಟು ಗೀಂಟು ಎಲ್ಲ ಮಾಡಿದ್ದಾರೆ. ಶ್ರಾವಣ ಸ್ಟಾರ್ಟ್ ಆಯ್ತಲ್ವ. ಈ ಒಂದು ಶನಿಮಹಾತ್ಮ ದೇವಸ್ಥಾನದಲ್ಲಿ ನೀವು ನೋಡ್ಬೋದು, ತೋರಿಸ್ತೀನಿ ನಾನು ನೆಕ್ಸ್ಟು ಒಂದು ಮುಂದಿನ ಒಂದು ಶನಿವಾರದ ವ್ಲಾಗಲ್ಲಿ ಎಷ್ಟು ಜನ ಇರ್ತಾರೆ, ಎಷ್ಟು ರಶ್ ಇರುತ್ತೆ ಅಂದರೆ ಈ ಎಲ್ಲ ಸಿಟಿ ಕಡೆಗೂ ಅಷ್ಟೇ ಡೈಲಿ ಪೂಜೆ ಇರುತ್ತೆ, ಡೈಲಿ ದೇವಸ್ಥಾನಕ್ಕೆ ಹೋಗ್ಬೇಕು. ನನಗೆ ಈ ಥರ ಒಂದು ಇಷ್ಟ ರುಟೀನು. ಬಟ್ ಆದರೆ ನಾವು ಎಷ್ಟು ದೇವ್ರನ್ನ ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಭಕ್ತಿಯಿಂದ ನಂಬ್ತೀವಿ, ಇಷ್ಟೇ ಇದು ಮಾಡಿ ನಂಗೆ ತುಂಬ ಇಷ್ಟ ಡೈಲಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ನಂಗೆ ವಾರ ಎಲ್ಲ ಈ ಥರ ಮಾರ್ನಿಂಗ್ ಎದ್ದು ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಪೂಜೆ ಮಾಡಿರಬೇಕು. ಪ್ರತಿ ಶುಕ್ರವಾರ ಅಥವಾ ಶನಿವಾರ ದೇವ್ರನ್ನ ತುಂಬ ನಂಬಬೇಕು, ತುಂಬ ಪೂಜೆ ಮಾಡಬೇಕು ಅಂತ ತುಂಬ ಆಸೆ ಆಗುತ್ತೆ. ಬಟ್ ಆದರೆ ಭಗವಂತನೂ ನಮ್ಮನ್ನು ಎಲ್ಲಿ ಇಡಬೇಕೋ ಅಲ್ಲೇ ಇಟ್ಟಿದ್ದಾನೆ ಅನ್ನೋ ಥರ ಅವ್ನಿಗೆ ಯಾಕೆ ನಮಗೆ ಕೆಲವೊಂದು ಸಲ ಭಾಳ ಬೇಜಾರನೂ ಆಗ್ಬಿಡುತ್ತೆ. ಅದಕ್ಕೆ ನಾನು ಜಾಸ್ತಿ ದೇವ್ರನ್ನ ನಂಬಬೇಕು ಅಂತ ಅನಿಸಲ್ಲ. ಇವಾಗ ಡೈಲಿ ಹೋದ್ರೂ ಶ್ರಾವಣ ಸ್ಟಾರ್ಟ್ ಆದ ನಂತರ ಡೈಲಿ ಹೋದ್ರೂ ದೇವಸ್ಥಾನದ ಪೂಜೆ ನಡೀತಾ ಇರುತ್ತೆ. ನಂಗೆ ತುಂಬ ಇಷ್ಟ ಡೈಲಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಡೈಲಿ ಹೋಗೋಕ್ಕಾಗದೇ ಇದ್ರೂ ಕೂಡ ಪ್ರತಿ ಶುಕ್ರವಾರ ಪ್ರತಿ ಶನಿವಾರ ಮಿಸ್ ಮಾಡದೆ ಹೋಗಬೇಕು. ಏನಿದೆಯೋ ನಮ್ಮ ಕೈಲಿ ಏನಾಗುತ್ತೋ ಅಷ್ಟು, ಏನು ಹಣ್ಣು ಕಾಯಿನೇ ಮಾಡಿಸ್ಲೇಬೇಕು ಅಂತೇನಿಲ್ಲ. ಎಲ್ಲರೂ ಹೋಗಿ ದೇವ್ರ ದರ್ಶನ ಪಡ್ಕೊಂಡು ಒಂದು ತೀರ್ಥ ಹೂವು, ಒಂದು ಅರಿಶಿನ ಕುಂಕುಮ ಏನು ಇಟ್ಟಿರ್ತಾರೋ ಅದು ತೊಗೊಂಡು ಬಂದರೆ ಅಷ್ಟೇ ಸಾಕು ಅಂತ ಅನಿಸುತ್ತೆ. ಕೈಲಾದರೆ ಹಣ್ಣು ಕಾಯಿ ಅದೆಲ್ಲ ಮಾಡಿಸೋದು, ಅದು ಮಾಡಿಸ್ಲೇಬೇಕು ಅಂತ ಏನಿಲ್ಲ. ಹೋದ ಸರ್ತಿಗೆಲ್ಲ ನಾನು ಈ ಥರ ಒಂದು ಮನಸ್ಥಿತಿ, ಆದರೆ ಆ ಥರ ಒಂದು ನನಗೆ ಆಸೆ ಇರೋದಕ್ಕೋಸ್ಕರನಾದರೂ ನಂಬಿಕೆ ಇದೆಯೋ ಇಲ್ಲೋ ಒಂದಿನ ನಂಬಿದ್ದೆ ಅಲ್ವಾ ನಾನು ಅಂತ ಹೇಳ್ಬಿಟ್ಟು ದೇವ್ರನ್ನ ನಾನು ಜಾಸ್ತಿ ನೆಗ್ಲೆಕ್ಟ್ ಮಾಡಿದೆ.
ಟೊಮಟೊ ಭಾತ. ಟೊಮಟೊ ಬಾಯಿ ಬಾಯ್.
ನಾನು ದೇವ್ರನ್ನ ಪೂಜೆನ ಒಂದು ಇರಲಿ ಅಂತ ಒಂದು ನಮಸ್ಕಾರ, ಒಂದು ಊದ್ಗಡ್ಡಿ ಹಚ್ಚೋದಕ್ಕೆ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಜಾಸ್ತಿ ಯಾಕೋ ತುಂಬ ಬೇಜಾರಾಗ್ಬಿಟ್ಟಿತ್ತು ಮೊನ್ನೆ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಹೀಗೆ ದೇವ್ರನ್ನ ನಂಬಬೇಕು ಅಂತಂದ್ರೇ ದೇವ್ರನ್ನ ಇದಾನ ಅನ್ನೋ ಥರ ಬೇಜಾರು ಅನಿಸುತ್ತೆ ಒಂದೊಂದು ಸಲನ. ಆದರೂ ಕೂಡ ದೇವರೇ ಅಲ್ವಾ, ಎಲ್ಲರೂ ನಂಬುವಾಗ ನಾವು ಮಾತ್ರ ನೆಗ್ಲೆಕ್ಟ್ ಮಾಡೋದು ಸರಿ ಇರೋದಿಲ್ಲ ಅಂತೇಳ್ಬಿಟ್ಟು ಸರಿ ಅಂತೇಳ್ಬಿಟ್ಟು ಏನಿದೆಯೋ ಅದನ್ನು ನಾನು ಕೂಡ ಮಾಡ್ಕೊಂಡು ಹೋಗ್ತೀನಿ, ಬಿಡೋದೇನಕ್ಕೆ ಅಂತೇಳಿ ಅಷ್ಟೇನೆ. ಇವಾಗ ನಾನು ಟೊಮೆಟೊ ಬಾತ್ನ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ತರಕಾರಿನ ಹೆಚ್ಕೋತಾ ಇದ್ದೀನಿ. ಆ ಕಡೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಆಲ್ರೆಡಿ ಮುಂಚೆನೇ ಹೆಚ್ಚಿ ಇಟ್ಕೊಂಡಿದ್ದೀನಿ, ಪುದೀನ ಸೊಪ್ಪು ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಒಂದು ಈರುಳ್ಳಿನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು 5ರಿಂದ 6 ಮೇಲ್ಗಡೆ ಟೊಮೊಟೊ ಇದ್ದಾವೆ, ಸುಮಾರು 7 ಇದ್ದಾವೆ ಅನಿಸುತ್ತೆ, ನಾನು ಎಣ್ಸಿಲ್ಲ. ಇಷ್ಟು ಟೊಮೊಟೊ ಹಾಕಿ ತುಂಬ ಹಣ್ಣಾಗಿರೋವು ಸಿಕ್ಕವು ನನಗೆ ಟೊಮೊಟೊ. ಅಲ್ಲಿ ಮಾರ್ಕೆಟಲ್ಲಿ ಒಂದು ಅಮ್ಮ ನೋಡಿ ಈ ಹಣ್ಣು ಕೆಟ್ಟೋಗಿದೆ ಸುಮಾರಿಗೆ, ಈ ಕಡೆ ಇರೋಂಥದ್ದು ಕೆಟ್ಟೋಗಿದೆ ಅಂತ ಕಾಣುತ್ತೆ, ಇದು ಒಂದು ಸ್ವಲ್ಪ ಚೆನ್ನಾಗಿದೆ, ನನಗೆ ಸಿಕ್ಕಿದ್ದಂಥದ್ದು ಚೆನ್ನಾಗಿದೆ ಅಂತ ಹೆಚ್ಚಿದೆ. ಇನ್ನೊಂದು ಈ ಭಾಗ ನೋಡಿದರೆ ಅದು ಫುಲ್ಲು ಸ್ವಲ್ಪ ಕೆಟ್ಟಿರೋ ಥರ ಕಾಣ್ತು ಈ ಕಡೆ ಇರೋವಂಥದ್ದು. ಆಯಮ್ಮ ಒಂದು ಮಾರ್ಕೆಟಲ್ಲಿ ಹೆಂಗೆ ಹಣ್ಣು ಅಂತಂದರೆ
ನಂಗೂ ಬೇಕು, ನಮ್ಮ ಬೇಕು, ಬೇಕು, ಅವ್ರಿಗೆ ಬೇಕು ಅಂತ ಅಂತಲ್ಲ.
ನೋಡಿ ಇದು ಕೆಟ್ಟೋಗಿದೆ, ಚೆನ್ನಾಗಿಲ್ಲ, ಹೆಂಗೆ ಅಮ್ಮ ಟೊಮೊಟೊ ಅಂತ ಕೇಳಿದರೆ, ಹೊರ್ಗಡೆ ಎಲ್ಲ 50 ರೂಪಾಯಿ ಕೆ ಜಿ ಅಮ್ಮ, ನಾನು 20 ರೂಪಾಯಿ ಕೊಡ್ತೇನೆ ತಗೋ ಅಂತ ಅಂತ ಅಂದರು ಅಯ್ಯಮ್ಮ ಮಾರ್ಕೆಟಲ್ಲಿ. ಹೌದಾ ಇರ್ಬೋದೇನಂತ ನಾನು ಬೇರೆ ಕಡೆ ಟೊಮೊಟೊ ರೇಟ್ ಕೇಳಿ ತುಂಬ ದಿನ ಆಗೋಗಿತ್ತು, ಸುಮಾರು ಒಂದು 15 ದಿನ ಆಗೋಗಿತ್ತು ನಾನು ಟೊಮೊಟೊ ರೇಟ್ ಕೇಳಿ ಇರ್ಬೋದೇನೋ ಅಂತೇಳ್ಬಿಟ್ಟು ಸರಿ ಅಂತೇಳಿ ಅಯ್ಯಮ್ಮನ ಹತ್ರ ತೊಗೊಂಡೆ. ತುಂಬ ಹಣ್ಣಾಗಿರೋ ಅಂಥ ಟೊಮೊಟೊ ಕೊಟ್ಟಳು ಅಯ್ಯಮ್ಮ. ಬಿಡು 20 ರೂಪಾಯಿ ಕೆ ಜಿ ಎಲ್ಲಿ ಸಿಗುತ್ತೆ, ಜಾಸ್ತಿ ಹಣ್ಣಾಗಿದ್ದಾವೆ ಅಂತ ಕೊಡ್ತಾ ಇರ್ಬೋದು ಅಯ್ಯಮ್ಮ ಅಂತ ಹೇಳ್ಬಿಟ್ಟು ನಾನು ಸರಿ ಅಂತ ನಾನು ತಗೊಂಡೆ. ಮತ್ತು ಆನ್ the way tomato ಎಲ್ಲ ತೊಗೊಂಡು ಹಂಗೆ ಒಂದು ಮನೆ ಕಡೆ ಬರುವಾಗ ತೆಳ್ಳಗಾಡೀಲಿ ತೊಗೊಂಡು ಬರ್ತಾಯಿದ್ರು. ಅವರು 50 ರೂಪಾಯಿಗೆ 1.5 ಕೆ ಜಿ ಟೊಮೊಟೊ ಅಂತ ಹೇಳಿದರು. ಹೆಂಗಪ್ಪ ಅಂತ ಕೇಳಿದ್ದಕ್ಕೆ 2 ಕೆ ಜಿ ಮಾಡಿಕೊಡ್ತೀನಿ ತಗೊಳಮ್ಮ ಅಂತ ಹೇಳಿದರು. ಅಯ್ಯೋ ದೇವರೇ, ಇನ್ನು 5 ರೂಪಾಯಿ 10 ರೂಪಾಯಿ ಎಕ್ಸ್ಟ್ರಾ ಆದರೂ ಆಗ್ತಿತ್ತು, ಎಷ್ಟು ಚೆನ್ನಾಗಿರೋಂಥ ಟೊಮೊಟೊ ಮಿಸ್ ಮಾಡ್ಕೊಂಡಲ್ಲ ಅಂತ ಅನ್ನಿಸ್ತು. ತುಂಬ ಹಣ್ಣಾಗಿದ್ದಾವೆ, ಕೆಲವೊಂದು ಕೆಟ್ಟು ಕೂಡ ಹೋಗಿದ್ದಾವೆ. ಈ ಥರ ಒಂದು ಮೋಸ ಆಯಿತು ಈ ಟೊಮೊಟೊ ತಗೋಬೇಕಾದ್ರೆ. ಇವಾಗ ನಾನು ಕುಕ್ಕರಲ್ಲಿ ಎಣ್ಣೆ ಹಾಕಿ ಚಕ್ಕೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಮತ್ತು ಲವಂಗ ಹಾಕಿದ್ದೀನಿ ಟೊಮೊಟೊ ಬಾತ್ ಮಾಡೋದಕ್ಕೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಜ್ಜಿ ಇಟ್ಕೊಂಡಿದ್ದೆ. ಅದಾದಮೇಲೆ ಕರಿಬೇವನ್ನ ಹಾಕಿದ್ದೀನಿ. ಸ್ವಲ್ಪ ಕಡಲೆಕಾಳಿದ್ವು ಮನೆಯಲ್ಲಿ, ಊರಿಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ನೆನಾಕಿ ಚಿತ್ರಾನ್ನ ಮಾಡೋದಕ್ಕೆ ನೆನಾಕಿ ಎತ್ತಿಟ್ಟಿದ್ದೆ. ಸ್ವಲ್ಪ ಮಿಕ್ಕಿದ್ವು, ಅವಾಗೆ ಮೊಳಕೆ ಕೂಡ ಬಂದಿದ್ವು. ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಒಂದು ಸ್ಪೂನು 1.5 ಸ್ಪೂನ್ ಅಷ್ಟಿದ್ವು. ಹಂಗಾಗಿ ನಾನು ಟೊಮೊಟೊ ಬಾತಿಗೆ ಕೆಲವೊಂದು ಸಲ ನಾನು ಈ ಕಡಲೆಕಾಳನ್ನ ಹಾಕ್ತಾ ಇರ್ತೀನಿ. ಹಂಗಾಗಿ ಈ ಕಡಲೆಕಾಳನ್ನ ಯೂಸ್ ಮಾಡಿದೆ. ಇವಾಗ ಅಷ್ಟನ್ನು ಸಾಂಬಾರು ಮಾಡೋದಕ್ಕೂ ಬರೋದಿಲ್ಲ, ಮೊಳಕೆ ಬಂದಿತ್ತಲ್ವ, ಟೊಮೊಟೊ ಬಾತಿಗೆ ಚೆನ್ನಾಗಿರುತ್ತೆ ಅಂತ ಹಾಕಿದೆ. ಒಗ್ಗರಣೆಯಲ್ಲಿ ಫಸ್ಟ್ ಹಾಕಿದ್ದೆ, ಸ್ವಲ್ಪ ಬೇಯಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ಅದಾದ ನಂತರ ನಾನು ಟೊಮೊಟೊ ಬಾತ್ ಮಾಡ್ತಿರೋದ್ರಿಂದ ಫಸ್ಟೇ ಟೊಮೊಟೊ ಹಾಕ್ತಾಯಿದ್ದೀನಿ, ಯಾಕಂದರೆ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಸ್ವಲ್ಪ ಬೇಯಬೇಕು. ಎಣ್ಣೆ ಒಳಗೆ ಅದು ಚೆನ್ನಾಗಿ ಬೆಂದರೆ ಅದು ಸ್ಮ್ಯಾಶ್ ಆಗೋ ಥರ, ನಾವು ಮಿಕ್ಸಿಗೆ ಹಾಕೋದೇ ಬೇಡ, ಆ ಥರ ಎಣ್ಣೆ ಒಳಗೆ ಚೆನ್ನಾಗಿ ಬೆಂದಷ್ಟು ಕೂಡ ಅದು ಜಾಸ್ತಿ ಸ್ಮೂತ್ ಆಗುತ್ತೆ ನೋಡಿ. ಹಾಗಾಗಿ ಸ್ವಲ್ಪ ಬೇಯಿಸಿದ ನಂತರ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ತಕ್ಕ ಮಟ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ನಾನು ಲಿಡ್ ಕ್ಲೋಸ್ ಮಾಡ್ಬೇಕಾದ್ರೆ ಇನ್ನೊಂದು ಸಲ ಟೇಸ್ಟ್ ನೋಡಿ ಎಷ್ಟು ಬೇಕೋ ಅಷ್ಟು ಹಾಕೋಣ ಅಂತೇಳ್ಬಿಟ್ಟು ಸ್ವಲ್ಪ ಟೊಮೊಟೊ ಬೇಯಲಿ ಅಂತೇಳಿ ಉಪ್ಪು ಹಾಕಿದ ನಂತರ ಚೆನ್ನಾಗಿ ತಿರುಗಿಸಿದ್ದಾದಮೇಲೆ ಇವಾಗ ನಾನು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿನೂ ಕೂಡ ಎಣ್ಣೆಯಲ್ಲಿ ಮತ್ತು ಟೊಮೊಟೊ ಎಲ್ಲ ಒಂದು ತರಕಾರಿ ಒಳಗೆ ಅದು ಚೆನ್ನಾಗಿ ಸ್ವಲ್ಪ ಬೇಯಲಿ ಅಂತೇಳಿ.
ಒಂದು ಟೊಮಟೊ ಬಾತಿನ ಪೌಡ್ರನ್ನು ಕೂಡ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅದು ಚೆನ್ನಾಗಿ ಬೇಯಲಿ. ಇದಕ್ಕೆ ಖಾರದ ಪುಡಿನೇ ಹಾಕಬೇಕು, ಹಸ್ರುಗಾಯಿ ಆಪ್ಷನಲ್ಲು, ಖಾರ ಜಾಸ್ತಿ ಬೇಕು ಅಂದ್ರೆ ಹಾಕ್ಕೋಬೋದು. ಒಂದು ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ.
ಇಲ್ಲ, ಅರ್ಧ ಇತ್ತಿದ್ರಾಗೆ.
ಮತ್ತು ಟೊಮಟೊ ಬಾತ್ ಪೌಡರ್ ಇತ್ತು ಒಂದು ಪ್ಯಾಕಲ್ಲಿ, ಸ್ವಲ್ಪ ಮಿಕ್ಸಿ. ನನ್ನ ಮಗಳು ಜಾಸ್ತಿ ಪೌಡ್ರು ಪೌಡ್ರ್ ಆಗುತ್ತಮ್ಮ ಬೇಡ ಅಂತ ಹೇಳಿದ್ಲು, ಹಂಗಾಗ್ಬಿಟ್ಟು ಸ್ವಲ್ಪ ಮಿಕ್ಸಿದ್ದೀನಿ. ಒಂದು ಪ್ಯಾಕೆಟಲ್ಲಿ ಮುಕ್ಕಾಲಷ್ಟು ಹಾಕಿ ಸ್ವಲ್ಪ ಸ್ವಲ್ಪ ಮಿಕ್ಸ್ದೆ. ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಖಾರದ ಪುಡಿ ಮತ್ತು ಟೊಮಟೊ ಬಾತ್ ಪೌಡ್ರು ಎಲ್ಲನೂ ಮಸಾಲೆ ಒಳಗೆ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಲಿ. ನೋಡಿ ಯಾವ ಥರ ಬೆಂದಿದೆ ಅಂತೇಳಿ ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಂಡಿದೆ. ಇವಾಗ ಪುದೀನ ಮತ್ತು ಕೊತ್ತಂಬರಿನೂ ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ಆ ಒಂದು ಮಸಾಲೆಗೆ ಸ್ವಲ್ಪ ಬೆಂದ್ಕೊಳ್ಳಿ. ಕೆಲವರು ಅಕ್ಕಿನೂ ಕೂಡ ಆಮೇಲೆ ಕ್ಲೋಸ್ ಮಾಡುವಾಗನೂ ಕೂಡ ಅದನ್ನು ಮೇಲ್ಗಡೆ ಉದುರಿಸ್ತಾರೆ. ನನಗೆ ಆ ಥರ ಇಷ್ಟ ಆಗೋದಿಲ್ಲ. ಎಣ್ಣೆ ಒಳಗೇ ಈ ಒಂದು ತರಕಾರಿ ಮಸಾಲೆ ಐಟಮ್ಸ್ ಏನಿದೆಯೋ ತಿಂಡಿ ಐಟಮ್ಸ್ ಅದೆಲ್ಲ ಎಣ್ಣೆ ಒಳಗೆ ಬೇಯಬೇಕು, ಚೆನ್ನಾಗಿರುತ್ತೆ ಅಂತ. ಇವಾಗ ನಾನು ಅಕ್ಕಿನ ತೊಳೆದು ಇಟ್ಟಿದ್ದೆ. ಇವಾಗ ಈ ಅಕ್ಕಿನ ಹಾಕ್ತಾಯಿದ್ದೀನಿ. ನಾನು ಇದನ್ನು ಯಾವುದೇ ಥರ ಮುಂಚೆನೇ ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ನಾನು ಅಕ್ಕಿನ ತೊಳೆದು ಇಟ್ಟಿಲ್ಲ. ಇವಾಗ ನಾನು 5 ನಿಮಿಷ ಏನು ಮುಚ್ಚಿಟ್ಟಿದ್ದೆ ಅಲ್ವಾ, ಸ್ವಲ್ಪ ಎಲ್ಲ ಮಸಾಲೆ ಎಲ್ಲ ಹೊಂದ್ಕೊಳ್ಳಿ ಅಂತೇಳಿ ಪೌಡ್ರು ಮತ್ತು ಖಾರದ ಪುಡಿ ಮತ್ತು ಈ ಟೊಮಟೊ ಬಾತ್ ಪೌಡ್ರು ಎಲ್ಲ ಹಾಕಿಟ್ಟಿದ್ದೆ ಅಲ್ವಾ, ಆ ಟೈಮಲ್ಲಿ ನಾನು ತೊಳೆದಿದ್ದಂಥದ್ದು. ಯಾಕಂದರೆ ಅನ್ನ ನೆನೆ ಹಾಕೋದೇ ಬೇಡ, ಸ್ವಲ್ಪ ನೀರು ಜಾಸ್ತಿ ಆದರೂ ಕೂಡ ಸೋನಾ ಮಸೂರಿ ಅಕ್ಕಿ ಆದ್ರೂ ಕೂಡ ಬೇಗ ಜಾಸ್ತಿ ಮೆತ್ತಗಾಗ್ಬಿಡುತ್ತೆ. ಹಂಗಾಗಿ ಈ ಲೋಟದಲ್ಲಿ ನಾನು ಮುಕ್ಕಾಲು ಲೋಟ ಅಕ್ಕಿ ತೊಗೊಂಡಿದ್ದೆ. ಇವಾಗ ಮುಕ್ಕಾಲು ಲೋಟ ಒಂದು ಸಲ ನೀರು ಹಾಕಿ ಮತ್ತು ಅದರಲ್ಲಿ ಕಾಲು ಲೋಟ ಅಷ್ಟೇ ನೀರು ಹಾಕಿದ್ದೀನಿ. ಯಾಕಂದರೆ ಈ ಅಕ್ಕಿ ಸೋನಾ ಮಸೂರಿ ಅಕ್ಕಿ ಸ್ವಲ್ಪ ಬೇಗ ನೀರು ಜಾಸ್ತಿ ಎಳ್ಕೊಳ್ಳುತ್ತೆ. ಹಂಗಾಗ್ಬಿಟ್ಟು ಇವಾಗ ಸ್ವಲ್ಪ ಉಪ್ಪು ಸಾಲ್ಟೇಜ್ ಅಂತ ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋವರೆಗೂ ಕೂಗಿಸ್ಕೋಬೇಕು. ಒಂದು ವಿಷಲ್ ಸಾಕು ಅನಿಸುತ್ತೆ. ಮೀಡಿಯಮ್ ಉರಿಯಲ್ಲಿ ನಾನು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಅನ್ನ ಪರ್ಫೆಕ್ಟಾಗಿ ಚೆನ್ನಾಗಿ ಉದುದ್ರಾಗಿ ಬಂದಿರುತ್ತೆ. ಸ್ವಲ್ಪ ನೀರು ಜಾಸ್ತಿ ಆದರೂ ಕೂಡ ಇದು ಮೆತ್ತಗಾಗುತ್ತೆ. ಲಾಸ್ಟ್ ಟೈಮ್ ಒಂದು ಸಲ ಟೊಮೊಟೊ ಬಾತೆಲ್ಲ ಮೋಸ್ಟ್ಲಿ ನಾನು ಪಲಾವ್ ಮಾಡಿದ್ದೆ ಅನಿಸುತ್ತೆ, ಆವಾಗ ಸ್ವಲ್ಪ ನೀರು ಜಾಸ್ತಿ ಆಗಿತ್ತು. ಹಂಗಾಗ್ಬಿಟ್ಟು ನಾನು ನೋಡ್ಕೊಂಡಿದ್ದೆ ಅಲ್ವಾ, ಈ ಅಕ್ಕಿಗೆ ಸ್ವಲ್ಪ ನೀರು ಕಮ್ಮಿನೇ ಇಟ್ಟಿದ್ದೀನಿ. ಒಂದು ವಿಷಲ್ ಕೂಗೋವರೆಗೂ ಸ್ವಲ್ಪ ಸಣ್ಣ ಪುಟ್ಟ ಪಾತ್ರೆಗಳಿದ್ವು, ಅವನ್ನೆಲ್ಲನೂ ಕೂಡ ಎಲ್ಲ ತೊಳೆದಿಟ್ಕೊಂಡು ನೀಟ್ ಮಾಡ್ಕೊಳ್ಳೋಣ ಆ ಕಡೆ ಎಲ್ಲ ಅಂತೇಳ್ಬಿಟ್ಟು ತೊಳಿತಾ ಇದ್ದೀನಿ. ಈ ಒಂದು ವಿಷಲ್ ಕೂಗೋವರೆಗೂ ಏನೂ ಕೆಲಸ ಇರಲಿಲ್ಲ. ಹಂಗಾಗಿ ಎಲ್ಲ ಅಷ್ಟರೊಳಗೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಸುಮಾರು ಟೈಮ್ ಆಗೋಗಿದೆ. ಊಟ ಬೇರೆ ಮಾಡಬೇಕು, ತಿಂಡಿ ಬೇರೆ ಮಾಡಬೇಕು. ನನ್ನ ಮಗಳಿಗೆ ಇದೆಲ್ಲ ಕಸರೆ ಮುಸರೆ ಥರ ಎಲ್ಲ ಇತ್ತು ಅಂತಂದರೆ ಅವಳು ಇಷ್ಟಪಡೋದಿಲ್ಲ, ತಿಂಡಿ ತಿನ್ನೋದಕ್ಕೆ ಇಷ್ಟಪಡೋಲ್ಲ. ಅವಳಿಗೆಲ್ಲ ನೀಟಾಗಿರಬೇಕು, ಇಲ್ಲಾಂದರೆ ಅವಳೇ ಬಂದು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಂಗಾಗಿ ನೋಡಿ ಈ ಥರ ಆಗಿದೆ ಟೊಮಟೊ ಬಾತು ಈ ರೀತಿ ಆಗಿದೆ. ಎಷ್ಟು ಉದುದ್ರಾಗಿ ಆಗಿದೆ ನೋಡಿ, ಚೆನ್ನಾಗಿ ಉದುದ್ರು ಅಗಗಳು ಇರಬೇಕು ಅಂತ ನನ್ನ ಮಗಳು ಹೇಳಿದ್ಲು, ಚೆನ್ನಾಗಿ ಅದೇ ಥರನೇ ಆಗಿದೆ. ತುಂಬ ಲೇಟ್ ಆಯಿತು ನಾವು ತಿಂಡಿ ತಿನ್ನುವಾಗ, ಸುಮಾರು 12:30 ಆಯಿತು. ಎಷ್ಟೇ ಬೇಗ ಇದ್ರೂ ಎಷ್ಟೇ ಲೇಟ್ ಇದ್ರೂ ನಾವು ಊಟ ಮಾಡೋದು ತಿಂಡಿ ತಿನ್ನೋದೇ 12:30 ಮೇಲೆ, 1 ಗಂಟೆ ಆಗೇ ಆಗುತ್ತೆ. ಅಷ್ಟು ಬೇಗ ನಾವು ತಿಂಡಿ ತಿನ್ನೋದು ತುಂಬಾ ಕಮ್ಮಿ.
ಈ ರೀತಿ ಆಗಿದೆ ನೋಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಟೊಮಟೊ ಬಾತ್ ಈ ರೀತಿಯಲ್ಲಿ ಮಾಡೋದಕ್ಕೆ. ನಾನು ಕೂಡ ಊಟ ಮಾಡಬೇಕು, ತುಂಬ ಹೊಟ್ಟೆ ಹಶ್ವಾಗಿದೆ. ದೇವಸ್ಥಾನಕ್ಕೆ ಹೋಗಿ ಬಂದು ಅಡುಗೆ ಮಾಡೋದು, ಸ್ವಲ್ಪ ಹೊತ್ತು ಟೈಮು ಕಾಲ ಕಳೆದ್ವಿ. ಈ ಮನೆಯಲ್ಲಿ ಇದ್ದಂಥವ್ರು ಬಂದಿದ್ದರು, ಅವರು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಈ ಮನೆಯೆಲ್ಲ ನೋಡಿ ಮಾತಾಡಿ ನಮ್ಮ ಜೊತೆ, ನಾವು ಮುಂಚೆ ಇದ್ವಿ ಒಂದು 6 ವರ್ಷ ಅಂತೆಲ್ಲ ಮಾತಾಡ್ತಾಯಿದ್ರು. ಹಾಗಾಗಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಕಳೆದ್ವಿ. ಊಟ ಮಾಡೋದಕ್ಕೆ, ತಿಂಡಿ ತಿನ್ನೋದಕ್ಕೆ ಆಗಲಿಲ್ಲ. ಮಾತ್ರ ತುಂಬ ಸೂಪರಾಗಿ ಟೇಸ್ಟಿಯಾಗಿ ಬಂದಿತ್ತು.
Hi friends, welcome back to my channel. ನೋಡಿದ್ರಲ್ವಾ ಟೊಮೊಟೊ ಬಾತ್ ರೆಸಿಪಿ ಹೇಗಿತ್ತು ಅಂತೇಳಿ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂತು. ಟೊಮೊಟೊ ಬಾತ್ ಪೌಡ್ರ್ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾದಂಥ ಮನೆಯಲ್ಲಿ ಕೂಡ ಇಂಗ್ರೀಡಿಯೆಂಟ್ಸ್ ಏನಿರುತ್ತೋ, ಶುಂಠಿ ಬೆಳ್ಳುಳ್ಳಿ, ಚೆನ್ನಾಗಿತ್ತು ಟೊಮೊಟೊ ಬಾತ್ ಪೌಡ್ರ್ ಹಾಕಿ ಮಾಡೋದ್ರಿಂದ. ಹೇಳ್ಬೇಕಂದ್ರೆ ನನಗೆ ಬಿಸಿಬೇಳೆಬಾತ್ ಇಷ್ಟ ಆಗೋದಿಲ್ಲ, ಟೊಮೊಟೊ ಬಾತು ಇಷ್ಟ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿದರೆ ಯಾವುದೇ ಒಂದು ಅಡುಗೆಯಲ್ಲಾಗಲಿ ತುಂಬ ಟೇಸ್ಟಿಯಾಗಿ ಇರುತ್ತೆ. ನಾನು ಎಲ್ಲದಕ್ಕೂ ಆ್ಯಡ್ ಮಾಡಲ್ಲ, ಯಾಕಂದರೆ ನನಗೆ ಇಷ್ಟ ಆಗುತ್ತೆ, ಬಟ್ ನನ್ನ ಮಗಳಿಗೆ ಇಷ್ಟ ಆಗಲ್ಲ ಕೆಲವೊಂದು ಇದರಲ್ಲಿ. ಅವಳಿಗೆ ಕದ್ದು ಕಾಣ್ದಂಗೆ ಬಚ್ಚಿಟ್ಟು ಪುಳಿಯೋಗರೆ ಅಂತ ರೆಸಿಪಿ ಆ ಒಂದು ಇದಕ್ಕೆ ಮಾತ್ರ ನಾನು ಬೆಲ್ಲ ಹಾಕಿ ಹಾಕ್ತೀನಿ. ಯಾಕಂದರೆ ದೇವಸ್ಥಾನದಲ್ಲಿ ಮಾಡೋ ಥರನೇ ಬರಬೇಕು ಟೇಸ್ಟಿಯಾಗಿ ಅಂತಂದರೆ ನಾವು ಬರೀ ಪುಳಿಯೋಗರೆ ಪುಡಿನೇ ಹಾಕೋದೇ ಅಲ್ಲ, ಅದಕ್ಕೆ ನಾವು ಸ್ವಲ್ಪ ಬೆಲ್ಲ ಹಾಕಿದರೆ ನಾವು ಮಾಡೋವಂಥ ಹಾಕೋವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆಗೆ ನಾವು ಬೆಲ್ಲನೂ ಕೂಡ ಹಾಕಿದರೆ ಅದು ತುಂಬ ಟೇಸ್ಟಿಯಾಗಿ ಸೇಮು ದೇವಸ್ಥಾನದಲ್ಲಿ ಕೊಡ್ತಾರಲ್ವ ಪುಳಿಯೋಗರೆ, ಆ ಥರನೇ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಅದಕ್ಕೊಂದು ಮಿಸ್ ಮಾಡಲ್ಲ. ಮತ್ತು ಮೆಣ್ಸಿನ್ಕಾಯಿ ಇದು ಬರುತ್ತಲ್ಲ, ಡೊಣ್ ಮೆಣ್ಸಿನ್ಕಾಯಿ ಅಂತ ಬರುತ್ತಲ್ವ, ಅಥವಾ ಬದನೆಕಾಯಿ ಪಲ್ಯ, ಡೊಣ್ ಮೆಣ್ಸಿನ್ಕಾಯಿ, ಅದಕ್ಕಂತೂ ಮಿಸ್ ಮಾಡೋದೇ ಇಲ್ಲ ನಾನು. ಡೊಣ್ ಮೆಣ್ಸಿನ್ಕಾಯಿ ಇದಕ್ಕೆ ನಾನು ಬೆಲ್ಲ ಹಾಕೇ ಹಾಕ್ತೀನಿ, ಚೆನ್ನಾಗಿರುತ್ತೆ. ಆ ಥರ ಒಂದು ಸ್ವೀಟ್ನೆಸ್ಸು, ಖಾರದ ಒಂದು ಜೊತೆಗೆ ಸ್ವಲ್ಪ ಸ್ವೀಟ್ನೆಸ್ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತಿನ ಒಂದು ರೆಸಿಪಿ ಟೊಮೊಟೊ ಬಾತು ನಾನು ಈ ರೀತಿ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಂತೂ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ನಿನ್ನೆ ಒಂದು ದುರ್ಗಮ್ಮನ ದೇವಸ್ಥಾನ ಪೂಜೆ ಕಂಪ್ಲೀಟ್ ಆಯಿತು. ಇವತ್ತು ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಿ ನಾನು ಸುಮಾರು ಈ ಮನೆಗೆ ಬಂದ ನಂತರ ಈ ಮನೆ ನಾನು ಬಂದ ಮೇಲೆ ನಾನು ಒಂದು ಸಲನೂ ಕೂಡ ಹೋಗೋಕ್ಕಾಗಲೇ ಇಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಡೀಟೇಲಾಗಿ ಸ್ವಲ್ಪ ಸ್ವಲ್ಪ ಮಾತ್ರ ನಾನು ದೇವ್ರದ್ದು ಒಂದು ಕ್ಲಿಪ್ಪಿಂಗ್ ಸಮೇತ ತಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇನ್ನು ಪ್ರತಿ ವಾರ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಹೋಗ್ತೀನಿ, ಪ್ರತಿಯೊಂದು ಪೂಜೆ ಮಾಡ್ತೀನಿ, ಅಥವಾ ಪ್ರತಿ ಯಾವಾಗಲೂ ನಾನು ಪೂಜೆ ಮಾಡ್ತಾಯಿದ್ದೀನಿ ಅಥವಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಅತಿಯಾಗಿ ನಾನು ದೇವ್ರನ್ನ ನಂಬಿದ್ದೀನಿ ಅಂತಲ್ಲ, ನಂಬಿಲ್ಲ ಅಂತನೂ ಅಲ್ಲ. ಎಲ್ಲರೂ ಮಾಡುವಾಗ ನಾವು ಯಾಕೆ ನೆಗ್ಲೆಕ್ಟ್ ಮಾಡಬೇಕು ಅನ್ನೋದೊಂದೇ ನನ್ನ ಉದ್ದೇಶ ಅಷ್ಟೇನೆ. ಯಾವುದನ್ನೇ ಆಗಲಿ ಜಾಸ್ತಿ ನೆಗ್ಲೆಕ್ಟಾಗಿ ಕಾಣೋದು ತಪ್ಪಾಗ್ಬಿಡುತ್ತೆ. ಕೆಲವೊಂದು ಟೈಮಲ್ಲಿ ಕಸನೂ ಕೂಡ ಬೇಕಾಗುತ್ತೆ ನಮಗೆ. ದೊಡ್ಡವ್ರು ಹೇಳಿಲ್ವಾ, ಕಸನ ರಸ ಮಾಡಿಕೊಂಡು ರಸ ಮಾಡಿಕೊಂಡು ಬುದ್ಧಿವಂತಿಕೆಯಿಂದ ಬದುಕೋದನ್ನು ಕಲಿಬೇಕು ಅಂತ ದೊಡ್ಡವ್ರು ಹೇಳಿದಾರಲ್ವ. ಹಾಗಾಗಿ ಕೆಲವೊಂದು ಟೈಮಲ್ಲಿ ಕಸನೂ ಕೂಡ ಬೇಕಾಗುತ್ತೆ. ಹಂಗಂತ ದೇವ್ರನ್ನ ನಾನು ಕಸಕ್ಕೆ ಹೋಲಿಸ್ತಾ ಇದ್ದೀನಿ ಅಂತ ಅಲ್ಲ, ಒಂದು ಹೋಲಿಕೆ ಮಾಡಿದೆ. ಬಟ್ ಆದರೆ ದೇವರು ಕಸದಲ್ಲೂ ಇರ್ತಾನೆ, ಒಳ್ಳೆದ್ರಲ್ಲೂ ಇರ್ತಾನೆ, ಕೆಟ್ಟದ್ರಲ್ಲೂ ಇರ್ತಾನೆ ಅಂದಾಗ ದೇವರಲ್ಲಿ ಭೇದ ಭಾವ ಇಲ್ಲ. ಆದರೆ ಜಾಸ್ತಿ ಒಳ್ಳೆದ್ರಲ್ಲೇ ನಾವು ದೇವ್ರನ್ನ ಕಾಣಬೇಕು ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇನೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, okay, bye, take care, love you all.